ಎಷ್ಟೇ ವರ್ಷಗಳಿಂದ ಕಾಡ್ತಾ ಇರುವಂಥ ಪಿಗ್ಮೆಂಟೇಷನ್ ಆಗಿರಲಿ ಅಥವಾ ಹೈಪರ್ ಪಿಗ್ಮೆಂಟೇಷನ್ ಆಗಿರಲಿ, ಈ ಒಂದು ಸಿಂಪಲ್ ಮನೆಮದ್ದನ್ನು ನೀವು ರಾತ್ರಿ ಮಲಗೋದಕ್ಕೆ ಮುಂಚೆ ಹಚ್ಚಿ ನೋಡಿ ಮಂಗಮಾಯವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮೊಡವೆ ಕಲೆಗಳಾಗಿರಲಿ ಅಥವಾ ಅನ್ಇವನ್ ಸ್ಕಿನ್ ಟೋನ್ ಆಗಿದ್ದರೂ ಕೂಡ, ಅಥವಾ ನಮ್ಮ ಒಂದು ಚರ್ಮದಲ್ಲಿ ಸುಕ್ಕುಗಳು ನೆರಿಗೆಗಳು ತುಂಬ ಹೆಚ್ಚಾಗ್ತಾ ಇದೆ, ಚರ್ಮ ಜೋತು ಬೀಳ್ತಾ ಇದೆ ಅಂದರೂ ಕೂಡ ಇದು ವರ್ಕ್ ಆಗುತ್ತೆ. ಇನ್ನು ತುಂಬ ಡ್ರೈ ಸ್ಕಿನ್ ಇದೆ, ಅದರಲ್ಲೂ ಚಳಿಗಾಲದಲ್ಲಿ ವಿಪರೀತ ಚರ್ಮ ಕೀಳ್ತಾ ಇರತ್ತೆ, ಡ್ರೈ ಸ್ಕಿನ್ ಹೆಚ್ಚಾಗ್ತಾ ಇರತ್ತೆ. ಮುಖ್ಯವಾಗಿ ಬಂಗಿನ ಸಮಸ್ಯೆಗೆ ಇದು ರಾಮಬಾಣವಾಗಿ ಕೆಲಸ ಮಾಡುವಂಥ ಒಂದು ಸೂಪರ್ ಮನೆಮದ್ದನ್ನು ತೊಗೊಂಡು ಬಂದಿದ್ದೀನಿ. ಇದನ್ನು ರಾತ್ರಿ ಅಪ್ಲೈ ಮಾಡಿ ಬೆಳಗ್ಗೆ ನೀವು ನಿಮ್ಮ ಮುಖವನ್ನು ನೀವೇ ನಂಬಲಿಕ್ಕಾಗೋದಿಲ್ಲ, ಅಷ್ಟು ಎಫೆಕ್ಟಿವ್ ಆದಂಥ ರಿಸಲ್ಟು, ಹೊಳೆಯುವಂಥ ಸಾಫ್ಟ್ ಆದ ಚರ್ಮವನ್ನು ಪಡೀಲಿಕ್ಕೆ ಇದು ಸೂಪರಾಗಿ ವರ್ಕ್ ಆಗುವಂಥ ಒಂದು ಸಿಂಪಲ್ ಮನೆಮದ್ದು ಅಂತಲೇ ಹೇಳ್ಬೋದು. ಈ ರೀತಿ ವಿಡಿಯೋಗಳಿಗಾಗಿ ನೀವೇನಾದರೂ ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಇನ್ನು ಈ ಒಂದು ಸೂಪರಾಗಿ ವರ್ಕ್ ಆಗುವಂಥ ಎಫೆಕ್ಟಿವ್ ಆದಂಥ ಒಂದು ಹೋಮ್ ಮೇಡ್ ಕ್ರೀಮನ್ನು ಮಾಡ್ಕೊಳ್ಳೋದಕ್ಕೆ ನಮಗೆ ಮೊದಲಿಗೆ ಬೇಕಾಗಿರುವಂಥ ಪದಾರ್ಥ ಅಂದರೆ ಅದು ಕಹಿ ಬೇವಿನ ಎಲೆಗಳು. ಇದು ಮನೆ ಹತ್ತಿರ ಎಲ್ಲ ಕಡೆಯೂ ಸಿಗುತ್ತೆ, ಅಥವಾ ಒಂದು ಪುಟ್ಟ ಗಿಡ ಇದೆ ಅಂತಂದರೂ ಅದರಲ್ಲೂ ಕೂಡ ನಿಮಗೆ ಸಿಗುತ್ತೆ. ಒಂದು ಎಂಟರಿಂದ ಹತ್ತು ಎಲೆಗಳನ್ನು ತೊಗೊಂಡ್ರೆ ಸಾಕಾಗುತ್ತೆ. ಒಮ್ಮೆ ಮಾಡ್ಕೊಳ್ತೀವಿ ಅಂದರೆ ನೀವು ಒಂದು ಎಂಟರಿಂದ ಹತ್ತು ಎಲೆಗಳನ್ನು ತೊಗೊಂಡ್ರೆ ಇದನ್ನು ಆರಾಮಾಗಿ ಒಂದು ವಾರದವರೆಗೂ ನೀವು ಬಳಸ್ಕೊಳ್ಬೋದು. ಅಂದರೆ ಅಷ್ಟು ಒಂದು ಪವರ್ಫುಲ್ಲಾಗಿ ಕೆಲಸ ಮಾಡುವಂಥ ಎಲೆ ಅಂದರೆ ಅದು ಕಹಿ ಬೇವಿನ ಎಲೆಗಳಂತಲೇ ಹೇಳ್ಬೋದು. ಯಾರಿಗೆ ತುಂಬ ಪಿಗ್ಮೆಂಟೇಷನ್ ಇದೆ, ಹೈಪರ್ ಪಿಗ್ಮೆಂಟೇಷನ್ ಇದೆ, ಜೊತೆಗೆ ತುಂಬ ಮಚ್ಚೆಗಳಿರತ್ತೆ, ಕಪ್ಪು ಕಲೆಗಳಿರತ್ತೆ, ಮೊಡವೆಗಳು ಹೆಚ್ಚಾಗಿ ಆಗ್ತಾ ಇರತ್ತೆ ಅಥವಾ ಮೊಡವೆ ಕಲೆಗಳು ಹೆಚ್ಚಾಗಿ ಆಗ್ತಾ ಇರತ್ತೆ, ಅದನ್ನೆಲ್ಲ ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಮುಂದೆ ಸೇರಿಸುವಂಥ ಎಲ್ಲ ಪದಾರ್ಥಗಳನ್ನು ನೀವು ಇದರೊಟ್ಟಿಗೆ ಸೇರಿಸಿ ಹಚ್ಚೋದ್ರಿಂದ ಸ್ಕಿನ್ನು ಬ್ರೈಟ್ ಆಗುತ್ತೆ, ಲೈಟ್ ಆಗುತ್ತೆ, ಜೊತೆಗೆ ಒಳ್ಳೆ ಹೊಳಪು ಅನ್ನುವಂಥದ್ದು ತುಂಬ ವಿಪರೀತವಾಗಿ ಹೆಚ್ಚಾಗಲಿಕ್ಕೆ ಸೂಪರಾಗಿ ವರ್ಕ್ ಆಗುವಂಥ ಒಂದು ಮನೆಮದ್ದಾಗಿ ಇದು ಕೆಲಸ ಮಾಡುತ್ತೆ. ಇನ್ನು ನಾನಿಲ್ಲಿ ತೊಗೊಂಡಿರುವಂಥ ಒಂದು ಎಂಟರಿಂದ ಹತ್ತು ಎಲೆಗಳೇನು ತೊಗೊಂಡಿದ್ದೀನಿ ಕಹಿ ಬೇವಿಂದು, ಅದನ್ನು ಒಮ್ಮೆ ನೀಟಾಗಿ ನೀರಲ್ಲಿ ತೊಳ್ಕೊಳ್ಬೇಕು. ಒಂದು ಐದು ಹತ್ತು ನಿಮಿಷನಾದರೂ ನೀರಲ್ಲಿ ಚೆನ್ನಾಗಿ ನೆನೆಸಿಟ್ಕೊಂಬಿಡಿ. ಆ ನಂತರ ನೀವು ಇದನ್ನು ಎಲೆಗಳನ್ನು ಒಂದು ಕುಟಾಣಿಗೆ ಹಾಕ್ಕೊಳ್ಳಿ, ಅಥವಾ ನಾವು ಮಿಕ್ಸಿನಲ್ಲಿ ಇದರ ರಸವನ್ನು ತೆಗಿತೀವಿ ಅಂದರೆ ಆ ರೀತಿ ಮಾಡ್ಕೊಳ್ಬೋದು, ಇಲ್ಲ ಕುಟಾಣಿನಲ್ಲಾದರೂ ನೀವು ಕುಟ್ಟಿ ಪುಡಿ ಮಾಡಿ ಅಂದರೆ ಇದರ ರಸವನ್ನು ತಕ್ಕೊಳ್ಬೋದು. ಇನ್ನು ಇದರೊಟ್ಟಿಗೆ ನಾವು ನೀರು ಸೇರಿಸೋವಂಥ ಅಗತ್ಯ ಇಲ್ಲ. ತುಂಬ ಇದು ಪವರ್ಫುಲ್ಲಾಗಿ ಕೆಲಸ ಮಾಡಬೇಕು ಅಂದರೆ ಇದರೊಟ್ಟಿಗೆ ನಾವು ರೋಸ್ ವಾಟರನ್ನು ಸೇರಿಸ್ಕೊಳ್ಬೇಕು. ಹತ್ತತ್ರ ನಾನು ಒಂದು ಟೀ ಸ್ಪೂನ್ ಆಗುವಷ್ಟು ರೋಸ್ ವಾಟರನ್ನು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಇದನ್ನು ಈ ರೀತಿಯಾಗಿ ಅದರ ರಸ ಬರೋವರೆಗೂ ಚೆನ್ನಾಗಿ ಕುಟ್ಕೊಳ್ಬೇಕು. ರೋಸ್ ವಾಟರ್ ಹಾಕ್ಕೊಳ್ಳೋದ್ರಿಂದ ಒಳ್ಳೆ ಸಾಫ್ಟ್ ಆಗುತ್ತೆ ಸ್ಕಿನ್ನು, ಜೊತೆಗೆ ಯಾವುದೇ ರೀತಿಯ ಕಲೆಗಳು ಅಥವಾ ಬಂಗಾಗಿದ್ದರೆ ಅಥವಾ ಸ್ಕಿನ್ನು ತುಂಬ ಡಲ್ಲಾಗಿದೆ, ಬ್ರೈಟ್ ಇಲ್ಲ, ತುಂಬ ನಿರ್ಜೀವ ಆಗಿದೆ ಅಂದರೆ ಹೊಳಪು ಬರುವಂಥ ಕೆಲಸವನ್ನು ಮಾಡುತ್ತೆ ಅಂತಲೇ ಹೇಳ್ಬೋದು ಈ ಒಂದು ರೋಸ್ ವಾಟರನ್ನು ಬಳಸ್ಕೊಳ್ಳೋದ್ರಿಂದ. ನೋಡಿ, ಚೆನ್ನಾಗಿ ಕುಟ್ಕೊಂಡಿದ್ದೀನಿ ನಾನು, ಅದ್ರ ರಸ ಅನ್ನುವಂಥದ್ದು ಬಿಟ್ಕೊಂಡಿದೆ. ನಮಗೆ ಆ ಎಲೆ ಭಾಗ ಬೇಕಾಗೋದಿಲ್ಲ. ಆ ಒಂದು ಕುಟ್ಟಿರುವಂಥ ರಸ ಏನು ಬಂದಿರುತ್ತೆ, ನಾವು ರೋಸ್ ವಾಟರ್ ಹಾಕಿದ್ವಲ್ಲ ಅದರೊಟ್ಟಿಗೆ ಬಂದಿರುವಂಥ ರಸ ಏನಿರುತ್ತೆ ಈ ಒಂದು ಕಹಿ ಬೇವಿನ ಎಲೆಗಳದು, ಅದನ್ನು ಮಾತ್ರ ನಾವಿಲ್ಲಿ ತೊಗೊಳ್ಬೇಕಾಗತ್ತೆ. ಈ ರೀತಿ ಒಂದು ಕ್ಲೀನಾಗಿರುವಂಥ ಬಟ್ಟೆ ತೊಗೊಳ್ಳಿ, ಅದರಲ್ಲಿ ನೀವು ಇದನ್ನು ಹಾಕ್ಕೊಂಡ್ಬಿಟ್ಟು ಆ ಒಂದು ರಸವನ್ನು ಮಾತ್ರ ನಾವು ಚೆನ್ನಾಗಿ ಶೋಧಿಸ್ಕೊಳ್ಬೇಕು. ತುಂಬ ಅಂದರೆ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುವಂಥ ಒಂದು ಎಲೆ ಅಂದರೆ ಅದು ಬೇವಿನ ಎಲೆ ಅಂತಲೇ ಹೇಳ್ಬೋದು. ತುಂಬ ಯಾರಿಗೆ ಮೊಡವೆಗಳಾಗ್ತಾ ಇರತ್ತೆ ಅಥವಾ ಕಲೆಗಳು ಹಾಗೇ ಉಳಿದಿರುತ್ತೆ, ಅದನ್ನೆಲ್ಲ ಕೂಡ ಕಲೆಗಳು ಉಳಿಯದಂತೆ ನೀಟಾಗಿ ತೆಗೆದು ಹಾಕಲಿಕ್ಕೆ ಇದು ಸೂಪರಾಗಿ ವರ್ಕ್ ಆಗುತ್ತೆ. ಜೊತೆಗೆ ತುಂಬ ಪಿಗ್ಮೆಂಟೇಷನ್ ಹೆಚ್ಚಾಗಿ ಆಗ್ತಾ ಇರುತ್ತೆ, ವರ್ಷಗಳಿಂದ ಹಾಗೆಯೇ ಅದು ಉಳಿದ್ಬಿಟ್ಟಿರತ್ತೆ, ಅದನ್ನೆಲ್ಲ ಕೂಡ ತೆಗಿಲಿಕ್ಕೆ ಅಥವಾ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇದು ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಈ ಒಂದು ಬೇವಿನ ರಸ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಈ ಒಂದು ಬೇವಿನ ರಸವನ್ನು ಈ ರೀತಿ ನೀಟಾಗಿ ಶೋಧಿಸಿ ಅದನ್ನು ಒಂದು ಬೌಲಿಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಇದ್ರ ಜೊತೆಗೆ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗೋಷ್ಟು ಅಲೋವೆರಾ ಜೆಲ್ಲನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಒಂದು ಹತ್ತು ಹದಿನೈದು ದಿನ ಸ್ಟೋರ್ ಮಾಡ್ಕೊಳ್ತೀವಿ ಅಂದರೆ ಈ ರೀತಿ ಹೊರಗಡೆ ಸಿಗುವಂಥ ಅಲೋವೆರಾ ಜೆಲ್ ಏನಿರುತ್ತೆ ಅದನ್ನು ಹಾಕ್ಕೊಂಡ್ರೆ ಇದು ನಿಮಗೆ ಬಾಳಿಕೆ ಬರುತ್ತೆ. ಇಲ್ಲ ಮನೆಯಲ್ಲೇ ಸಿಗುವಂಥ ಫ್ರೆಶ್ ಅಲೋವೆರಾ ಜೆಲ್ ಇದೆ ಅಂತಂದರೆ ಅದನ್ನು ಹಾಕ್ಕೊಳ್ತೀವಿ ಅಂದರೆ ಒಂದು ಎರಡು ಮೂರು ದಿನಕ್ಕೆ ನೀವು ಇದನ್ನು ರೆಡಿ ಮಾಡ್ಕೊಳ್ಬೋದು. ಅಲೋವೆರಾ ಜೆಲ್ ಕೂಡ ಅಷ್ಟೇ, ನಮ್ಮ ಒಂದು ಪಿಗ್ಮೆಂಟೇಷನ್ ಆಗಿರ್ಬೋದು ಅಥವಾ ಕಪ್ಪು ಕಲೆಗಳಾಗಿರ್ಬೋದು ಅಥವಾ ಚರ್ಮ ಸುಕ್ಕುಗಟ್ತಾ ಇದೆ, ನೆರಿಗೆಗಳಾಗ್ತಾ ಇದೆ ಅಂದರೆ ಎಲ್ಲನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ, ಒಳ್ಳೆ ಗ್ಲೋ ಕೊಡುತ್ತೆ ಸ್ಕಿನ್ನಿಗೆ ಅಂತಲೇ ಹೇಳ್ಬೋದು. ಆನಂತರ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳೋದ್ರಿಂದ ತುಂಬ ಡ್ರೈ ಸ್ಕಿನ್ ಹೆಚ್ಚಾಗ್ತಾ ಇರುತ್ತೆ, ಚರ್ಮ ಹಾಗೆಯೇ ಕೀಳ್ತಾ ಇರುತ್ತಲ್ಲ, ಅದನ್ನೆಲ್ಲ ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಜೊತೆಗೆ ಒಳ್ಳೆ ಮಾಯ್ಶ್ಚರೈಸರ್ ಆಗು ಕೂಡ ಇದು ಕೆಲಸ ಮಾಡುತ್ತೆ. ಅದರಲ್ಲೂ ಈ ಒಂದು ಚಳಿಗಾಲದಲ್ಲಿ ನಾವು ಹಚ್ಕೊಳ್ಳೋದ್ರಿಂದ ತುಂಬ ಒಂದು ಒಳ್ಳೆ ಹೊಳಪು ಬರುತ್ತೆ, ಚರ್ಮ ಡ್ರೈ ಆಗೋದನ್ನು ಕಡಿಮೆ ಮಾಡಿ ಕಲೆಗಳ ನಿವಾರಣೆಗೆ ಇದು ತುಂಬಾ ಉಪಯೋಗಕ್ಕೆ ಬರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಬೇವಿನ ಎಲೆಯ ರಸ ಏನಿದೆ, ಜೊತೆಗೆ ಕೊಬ್ಬರಿ ಎಣ್ಣೆ, ನಾವು ಹಾಕಿರುವಂಥ ಅಲೋವೆರಾ, ಇದಷ್ಟನ್ನು ನೋಡಿ ಈ ರೀತಿ ಕ್ರೀಮ್ ರೀತಿ ಆಗುತ್ತೆ ಇದು. ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಕಾಣಿಸ್ತಿದೆಯಲ್ಲ, ಈ ರೀತಿ ನೀಟಾಗಿ ಒಂದೊಳ್ಳೆ ಕ್ರೀಮ್ ರೀತಿ ಆಗುತ್ತೆ ಇದು. ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಇದರೊಟ್ಟಿಗೆ ನಾನು ಇಲ್ಲಿ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಕಸ್ತೂರಿ ಹಳದಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕಸ್ತೂರಿ ಹಳದಿ ತುಂಬ ಒಳ್ಳೆಯದು ಸ್ಕಿನ್ನಿಗೆ. ಅಥವಾ ಈ ರೀತಿ ಅರ್ಶಿಣದ ಕೊಂಬಿದೆ ಅಂದರೆ ನೀವು ಅದನ್ನು ಕುಟ್ಟಿ ಪೌಡರ್ ಮಾಡಿ ಅದನ್ನು ಕೂಡ ನೀವಿಲ್ಲಿ ತೊಗೊಳ್ಬೋದು. ಅಡುಗೆ ಅರ್ಶಿಣಕ್ಕಿಂತ ನಿಮಗೆ ಒಳ್ಳೆಯ ರಿಸಲ್ಟ್ ಬರಬೇಕು ಅಂದರೆ ಈ ರೀತಿ ಕಸ್ತೂರಿ ಹಳದಿ ತೊಗೊಳ್ಳಿ, ಇಲ್ಲ ಅಂದರೆ ಅರ್ಶಿಣದ ಕೊಂಬೇನಿರುತ್ತೆ ಅದನ್ನು ಕುಟ್ಟಿ ಪುಡಿ ಮಾಡಿ ಅದರ ಪೌಡರನ್ನಾದರೂ ತೊಗೊಳ್ಬೋದು. ಹಳದಿ ಪೌಡರ್ ಏನು ಹಾಕಿದ್ದೀನಿ ಅದು ಹಾಕಾದ್ಮೇಲೆ ಈ ರೀತಿ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಒಂದು ಒಳ್ಳೆ ಬಣ್ಣ ಅನ್ನುವಂಥದ್ದು ಬಂದಿದೆ. ಜೊತೆಗೆ ಒಂದೊಳ್ಳೆ ಕ್ರೀಮ್ ರೀತಿಯಾಗಿ ಇದು ರೆಡಿಯಾಗಿದೆ. ಇದನ್ನು ನೀವು ಒಂದು ಏರ್ ಟೈಟ್ ಬಾಕ್ಸು ಪುಟಾಣಿದೇನು ಬರುತ್ತೆ ಅದರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನೀವು ಹತ್ತತ್ರ ಇದನ್ನು ಒಂದು ವಾರ ಅಲ್ಲ ಹದಿನೈದು ದಿನದವರೆಗೂ ಆರಾಮಾಗಿ ಬಳಸ್ಕೊಳ್ಬೋದು. ತುಂಬ ಜಾಸ್ತಿ ಹಚ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸ್ವಲ್ಪ ಪ್ರಮಾಣದಲ್ಲಿ ತೊಗೊಂಡು ಇದನ್ನು ನೀವು ಅಪ್ಲೈ ಮಾಡಿಕೊಂಡ್ರೆ ಇಡೀ ಮುಖಕ್ಕೆಲ್ಲ ನೀಟಾಗಿ ಇದು ಸ್ಪ್ರೆಡ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಹಚ್ಕೊಳ್ಳೋದ್ರಿಂದ ಬಂಗಾಗಿರ್ಬೋದು, ಕಪ್ಪು ಕಲೆಗಳು, ಚುಕ್ಕೆಗಳು, ಮೊಡವೆ ಕಲೆಗಳು ಅಥವಾ ಮೊಡವೆಗಳಾಗೋದನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಸ್ಕಿನ್ನು ಡಲ್ ಆಗಿತ್ತು ಅಂದರೆ ಅಥವಾ ನಿರ್ಜೀವ ಆಗಿತ್ತು ಅಂದರೆ ಅದನ್ನು ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಡ್ರೈ ಸ್ಕಿನ್ ಆಗ್ತಾಯಿದ್ರೆ ನಾವಿಲ್ಲಿ ಅಲೋವೆರಾ ಕೊಬ್ಬರಿ ಎಣ್ಣೆ ಹಾಕಿರೋದ್ರಿಂದ ಅದು ಕೂಡ ನಿವಾರಣೆ ಆಗುತ್ತೆ. ಇದನ್ನು ನೀವು ರಾತ್ರಿ ಮಲಗೋದಕ್ಕೆ ಮುಂಚೆ ನೋಡಿ ಇದಿಷ್ಟು ಸ್ವಲ್ಪ ಪ್ರಮಾಣದಲ್ಲಿ ಈ ರೀತಿ ನೀಟಾಗಿ ಅಪ್ಲೈ ಮಾಡಿಕೊಂಡು ಸ್ಪ್ರೆಡ್ ಮಾಡ್ಕೊಳ್ಬೋದು. ಇನ್ನು ನಾವಿಲ್ಲಿ ಹಳದಿ ಹಾಕಿರೋದ್ರಿಂದ ಎಲ್ಲೋ ಆಗುತ್ತೆ, ಖಂಡಿತ ಆ ರೀತಿ ಏನಾಗಿಲ್ಲ, ಒಳ್ಳೆ ಶೈನಿಂಗ್ ಕೂಡ ಹೆಚ್ಚಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಖಂಡಿತ ಇದನ್ನು ನೀವು ರಾತ್ರಿ ಪ್ರತಿದಿನ ರಾತ್ರಿ ಮಲಗೋದಕ್ಕೆ ಮುಂಚೆ ನೀಟಾಗಿ ಅಪ್ಲೈ ಮಾಡಿ ಆ ನಂತರ ಮಲಗಿ ಬೆಳಗ್ಗೆ ಉಗುರು ಬೆಚ್ಚಗಿರುವಂಥ ನೀರಲ್ಲಿ ನೀಟಾಗಿ ನೀವು ಫೇಸ್ ವಾಶನ್ನು ಮಾಡ್ತಾ ಬರೋದೇ ಆದರೆ ನಿಮಗೆ ಒಂದು ಎರಡು ಅಥವಾ ಮೂರು ದಿನಗಳಲ್ಲಿ ಒಳ್ಳೆಯ ರಿಸಲ್ಟ್ ಅನ್ನುವಂಥದ್ದು ಸಿಗುತ್ತೆ. ಬಂಗು ಅನ್ನುವಂಥದ್ದು ಕ್ರಮೇಣವಾಗಿ ಕಡಿಮೆಯಾಗಿ ಅಲ್ಲಿ ಸ್ಕಿನ್ ಅನ್ನುವಂಥದ್ದು ಲೈಟ್ ಆಗಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಮೊಡವೆ ಕಲೆಗಳು ಕೂಡ ನಿವಾರಣೆ ಆಗುತ್ತೆ, ಮೊಡವೆಗಳಾಗೋದು ಕೂಡ ಸ್ಟಾಪ್ ಆಗುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ನಾನು ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Thank you.